ಕೊಡಗು ಮತ್ತು ದಕ್ಷಿಣ ಕನ್ನಡ ಗೌಡ ಮಹಿಳಾ ಒಕ್ಕೂಟದ ವತಿಯಿಂದ ಕೊಡಗು ಗೌಡ ಯುವ ವೇದಿಕೆ ಆಶ್ರಯದಲ್ಲಿ ಮೇ 3 ಮತ್ತು 4ರಂದು ಮಡಿಕೇರಿಯ ಜನರಲ್ ತಿಮ್ಮಯ್ಯ ಕ್ರೀಡಾಂಗಣದಲ್ಲಿ ಮಹಿಳೆಯರ ಕ್ರಿಕೆಟ್ ಪಂದ್ಯಾಟ ಹಮ್ಮಿಕೊಳ್ಳಲಾಗಿದೆ ಎಂದು ಒಕ್ಕೂಟದ ಜಿಲ್ಲಾಧ್ಯಕ್ಷೆ ಮೂಟೇರ ಪುಷ್ಪಾವತಿ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ವರ್ಷ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ 12 ತಂಡಗಳು ಭಾಗವಹಿಸಿತ್ತು. ಈ ಬಾರಿ ಹೆಚ್ಚಿನ ತಂಡಗಳು ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. 18 ವರ್ಷ ಮೇಲ್ಪಟ್ಟ ಯುವತಿಯರು, ಮಹಿಳೆಯರು ಸೇರಿ ಒಂದು ತಂಡ ರಚನೆ ಮಾಡಿಕೊಳ್ಳಬಹುದು. ವಿಜೇತ ತಂಡಕ್ಕೆ ಪ್ರಥಮ ಬಹುಮಾನವಾಗಿ 25,000 ನಗದು ಮತ್ತು ಆಕರ್ಷಕ ಟ್ರೋಫಿ, ದ್ವಿತೀಯ 15,000 ಮತ್ತು ಆಕರ್ಷಕ ಟ್ರೋಫಿ, ತೃತೀಯ ಸ್ಥಾನ ಪಡೆಯುವ ತಂಡಕ್ಕೆ 10,000 ನಗದು ಮತ್ತು ಆಕರ್ಷಕ ಟ್ರೋಫಿ ನೀಡಿ ಗೌರವಿಸಲಾಗುವುದು. ವೈಯಕ್ತಿಕ ಬಹುಮಾನವನ್ನು ನೀಡಲಾಗುವುದು ಎಂದು ತಿಳಿಸಿದರು.
ಈಗ ನಾವು ಒಂದು ವಿನೂತನವಾಗಿ ನಾವು ಕೊಡಗು ಜಿಲ್ಲೆಯಲ್ಲಿ ಪ್ರಮುಖವಾಗಿ ವಾಸಿಸುತ್ತಿರುವಂತಹ ಒಕ್ಕಲಿಗ ಸಮುದಾಯ ಅಂದರೆ ಕೊಡಗುಗೌಡ, ಅರೆಭಾಷೆಗೌಡ ಮತ್ತು ಒಕ್ಕಲಿಗೌಡ ಹಾಗೂ ತುಳು ಮತ್ತು ದಕ್ಷಿಣ ಕನ್ನಡ ಜಿಲ್ಲಾ ಗೌಡರು ಅಂದರೆ ವಿವಿಧ ಪಂಗಡಗಳು, ಗೌಡ ಸಮುದಾಯದಲ್ಲಿರುವಂಥ ವಿವಿಧ ಪಂಗಡ ಭಾಷಿಕರು ಮತ್ತು ಪಂಗಡಗಳನ್ನು ಸೇರಿಸಿ ಬರೀ ಮಹಿಳೆಯರು ನಮ್ಮ ಮಹಿಳಾ ಒಂದು ಒಕ್ಕೂಟವನ್ನು ನಾವು ಇವತ್ತು ರಚನೆ ಮಾಡಿಕೊಂಡಿದ್ದೀವಿ. ನಮ್ಮ ಮೂಲ ಉದ್ದೇಶ ಏನು, ನಾವು ಒಂದು ಬೇಸಾಯ, ಗೌಡರ ಒಂದು ಮೂಲ ಕಸುಬು ಬೇಸಾಯ, ಒಕ್ಕಲುತನ. ಪ್ರಾಂತವಾರು ಅವರ ಆಚಾರ ವಿಚಾರ ಪದ್ಧತಿ ಪರಂಪರೆಗಳು ಬೇರೆ ಇರ್ಬೋದು, ಆದರೂ ಮೂಲ ಕಸುಬು ಒಕ್ಕಲುತನ ಆಗಿರೋದ್ರಿಂದ ನಾವೆಲ್ಲರೂ ಒಂದೇ ಎನ್ನುವ ಒಂದು ಕಾನ್ಸೆಪ್ಟ್. ಹಾಗಾಗಿ ನಾವೆಲ್ಲ ಒಗ್ಗೂಡಿ ಮುಂದೆ ನಮ್ಮ ಏನು ವೈವಿಧ್ಯಮಯ ಪರಂಪರೆ ಇದೆ ಅದನ್ನು ಉಳಿಸಿ ಬೆಳೆಸಿ ಮುಂದೆ ನಮ್ಮ ಯುವ ಜನಾಂಗಕ್ಕೆ ಕೊಂಡೊಯ್ಯಬೇಕು ಎನ್ನುವ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ಈ ಒಕ್ಕೂಟವನ್ನು ರಚನೆ ಮಾಡಿದ್ದೇವೆ. ಹಾಗೆ ನಾವು ನಮ್ಮ ಹಿರಿಯರು, ನಮ್ಮ ಗೌಡ ಸಮಾಜದ ಮುಖಂಡರುಗಳು ಹಿರಿಯರನ್ನು ಕೇಳಿದಾಗ ಬಹಳ ಒಳ್ಳೆಯ ಒಂದು ಕಾನ್ಸೆಪ್ಟ್, ನೀವು ಮುಂದುವರಿಯಿರಿ ಅಂತ ನಮಗೆ ಒಂದು ಸಲಹೆ ಸೂಚನೆಯನ್ನು ಕೊಟ್ಟರು. ಅದೇ ರೀತಿ ಸೋಮವಾರಪೇಟೆ ಒಕ್ಕಲಿಗ ಗೌಡ ಸಮಾಜದ ಪ್ರತಿನಿಧಿಗಳನ್ನು ಕೇಳಿದಾಗ ಅವರು ಕೂಡ ಒಂದು ಒಮ್ಮತವನ್ನು ಹೇಳಿದರು. ಹಾಗೆಯೇ ದಕ್ಷಿಣ ಕನ್ನಡ ಜಿಲ್ಲಾ ಒಂದು ಒಕ್ಕೂಟವನ್ನು ಕೇಳಿದಾಗ ಅವರು ಕೂಡ ಸಹಮತವನ್ನು ನೀಡಿದರು. ಆ ರೀತಿ ನಾವು ಒಂದು ಈ ಒಕ್ಕೂಟ ರಚನೆಯನ್ನು ಮಾಡಿಕೊಂಡಿದ್ವಿ. ಪ್ರಥಮ ಹಂತವಾಗಿ ನಾವು ಈ ಸಲ ಒಂದು ಗೌಡ ಕ್ರಿಕೆಟ್ ಪಂದ್ಯಾಟವನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ನಾವು ಲಾಸ್ಟ್ ಇಯರ್ ಕೂಡ ಬಹಳ ಒಳ್ಳೆಯ ರೀತಿಯಲ್ಲಿ ಆಯೋಜನೆ ಮಾಡಿ ಬಹಳಷ್ಟು ತಂಡಗಳು ಭಾಗವಹಿಸಿ ಒಂದು ನಮ್ಮ ಸಂಘಕ್ಕೆ ಒಂದು ಪ್ರೋತ್ಸಾಹವನ್ನು ನೀಡಿದರು. ಹಾಗೂ ಬಹಳ ಅತ್ಯುತ್ತಮ ಒಂದು ಪ್ರದರ್ಶನವನ್ನು ನೀಡಿ ಒಂದು ಕ್ರೀಡಾ ಉತ್ಸಾಹವನ್ನು ತೋರಿದರು. ಅದೇ ರೀತಿ ಈ ಸಾಲಿನಲ್ಲಿ ಕೂಡ ನಾವು ಮಾಡಬೇಕು ಅಂತ ಅಂದ್ಕೊಂಡಿದ್ವಿ.
ಯುವ ವೇದಿಕೆಯ ಅಭಿವೃದ್ಧಿ.
ಲಾಸ್ಟ್ ಇಯರು ನಾವು ಗೌಡ ಯುವ ವೇದಿಕೆಯ ಮುಖಾಂತರ ಮಾಡಿದ್ವಿ. ಈ ಸಲ ನಮ್ಮದೇ ಒಂದು ವೇದಿಕೆ ಇರೋದ್ರಿಂದ ನಮ್ಮ ವೇದಿಕೆ ಅಡಿಯಲ್ಲಿ ನಾವು ಮಾಡ್ತಾ ಇದ್ವಿ. ಸೊ ಈಗಾಗಲೇ ನೋಂದಣಿ ಕಾರ್ಯ ಪ್ರಾರಂಭ ಆಗಿದೆ. ನಿನ್ನೆ ಮೊನ್ನೆಯಿಂದಲೇ ಹಲವಾರು ತಂಡಗಳು ನಾಮಿನೇಷನ್ ಫೈಲ್ ಮಾಡಿದ್ದಾರೆ. ಇವತ್ತಿನಿಂದಲೂ ಪ್ರತಿಯೊಬ್ಬರು ನೋಂದಣಿ ಮಾಡ್ಕೋಬಹುದು. ಮಹಿಳೆಯರು 18 ವರ್ಷದ ಮೇಲ್ಪಟ್ಟ ಮಹಿಳೆಯರು.
ಒಕ್ಕೂಟದ ಸಂಸ್ಥಾಪಕ ಸಂಚಾಲಕರಾದ ರೇವತಿ ರಮೇಶ್ ಮಾತನಾಡಿ, ಕೊಡಗಿನ ಅರೆಭಾಷೆ ಮತ್ತು ಒಕ್ಕಲಿಗರು ಹಾಗೂ ದಕ್ಷಿಣ ಕನ್ನಡ ಗೌಡ ಮಹಿಳೆಯರನ್ನು ಒಗ್ಗೂಡಿಸುವ ಸಲುವಾಗಿ ಮಹಿಳಾ ಒಕ್ಕೂಟ ರಚಿಸಲಾಗಿದೆ. ಗೌಡ ಜನಾಂಗದ ಸಂಸ್ಕೃತಿ ಮತ್ತು ಸಂಪ್ರದಾಯವನ್ನು ಉಳಿಸಿ ಬೆಳೆಸುವುದು, ಸಂಸ್ಕೃತಿ ಸಂಪ್ರದಾಯಕ್ಕೆ ಸಂಬಂಧಪಟ್ಟ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸುವುದು, ಸಮುದಾಯದ ಸಾಧಕ ಮಹಿಳೆಯರಿಗೆ ಸನ್ಮಾನ, ಕ್ರೀಡೆ, ಜನಪದ ಕಾರ್ಯಗಳಿಗೆ ಒತ್ತು, ಮಕ್ಕಳಿಗೆ ಗೌಡ ಸಂಸ್ಕೃತಿ ಸಂಪ್ರದಾಯದ ಮಹತ್ವವನ್ನು ತಿಳಿಸುವುದು ಈ ಒಕ್ಕೂಟದ ಉದ್ದೇಶ ಎಂದು ಮಾಹಿತಿ ನೀಡಿದರು.
ಬಹಳ ದಿನಗಳ ಆಶಯ ಅಂದರೆ ಗೌಡ್ರಂದ್ರೆ ಒಕ್ಕಲಿಗರು, ಒಕ್ಕಲಿಗರಂದ್ರೆ ಗೌಡ್ರು, ಇವೆಲ್ಲ ಸೇರಿ ಒಂದು ಎಲ್ಲ ಗೌಡ್ರನ್ನ ಒಂದು ಕಡೆ ಕಲೆ ಹಾಕಿ ಗೌಡ ಮಹಿಳೆಯರನ್ನ, ಸಾರಿ, ಇದು ಗೌಡ ಮಹಿಳಾ ಒಕ್ಕೂಟ, ಎಲ್ಲ ಗೌಡ ಮಹಿಳೆಯರನ್ನ ಇಲ್ಲಿ ದಕ್ಷಿಣ ಕನ್ನಡದಲ್ಲೇ ಇರಲಿ, ಯಾವುದೇ ಭಾಷೆ ನಮಗೆ ಇಲ್ಲಿಗೆ ಬರಲ್ಲ, ಗೌಡರಾಗಿರ್ಬೇಕು ಎಲ್ಲ ದಕ್ಷಿಣ ಕನ್ನಡದವರು ಮತ್ತು ಕೊಡಗಿನ ಸೋಮವಾರಪೇಟೆಯಿಂದ ಸೇರಿ ಕೊಡಗು ಫುಲ್ ಇಷ್ಟು ಗೌಡ ಮಹಿಳೆಯರನ್ನ ಒಂದು ಕಡೆ ಕಲೆ ಹಾಕಿ ಒಂದು ಗೌಡ ಮಹಿಳಾ ಒಕ್ಕೂಟ ಅಂತ ಮಾಡಬೇಕು ಅಂತ ಬಹಳ ದಿನಗಳ ಆಶಯ ಆಗಿತ್ತು ನಮ್ಮದು. ಅದರಂತೆ ನಾವು ಈಗ ಇವತ್ತು ನಾವು ಪ್ರೆಸ್ ಮೀಟ್ ಕರೆದು ಇದಕ್ಕೆ ಎಲ್ಲ ಪದಾಧಿಕಾರಿಗಳನ್ನು ಮಾಡಿ ಆಗಿದೆ. ಇನ್ನು ನಾವು ಡೈರೆಕ್ಟರ್ಸ್ ನಿರ್ದೇಶಕರನ್ನ ಮಾಡುವ ನೆಕ್ಸ್ಟ್ ಮಾಡಿದ್ದೇವೆ, ಅದಿನ್ನು ಅನೌನ್ಸ್ ಮಾಡಿಲ್ಲ ಅಷ್ಟೇ. ಈಗ ನಮ್ಮ ಮೇನ್ ಉದ್ದೇಶ ಅಂದರೆ ಈ ಒಂದು ಒಕ್ಕೂಟದ ಮೂಲ ಉದ್ದೇಶ ಗೌಡ ಜನಾಂಗದ ಸಂಸ್ಕೃತಿ ಮತ್ತು ಸಂಪ್ರದಾಯವನ್ನು ಉಳಿಸಿ ಬೆಳೆಸಿ ಮುಂದಿನ ಪೀಳಿಗೆಗೆ ಪರಾಭರೆ ಮಾಡುವುದು. ಸಂಸ್ಕೃತಿ ಸಂಪ್ರದಾಯಕ್ಕೆ ಸಂಬಂಧಪಟ್ಟ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಪರಸ್ಪರ ಆಯೋಜಿಸಿ ವಿನಿಮಯ ಮಾಡಿಕೊಳ್ಳುವುದು. ಪ್ರಾದೇಶಿಕವಾಗಿರುವಂಥ ಗೌಡ ಸಮಾಜ ಮತ್ತು ಸಂಘಗಳ ಸಹಕಾರದಿಂದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಸಂಸ್ಕೃತಿ ಮತ್ತು ಸಂಪ್ರದಾಯವನ್ನು ಬಿಂಬಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳುವುದು. ಗೌಡ ಸಮುದಾಯದ ಪ್ರತಿಭಾನ್ವಿತ ಮತ್ತು ಸಾಧಕಿ ಮಹಿಳೆಯರನ್ನು ಗುರುತಿಸಿ, ಪ್ರೋತ್ಸಾಹಿಸಿ, ಸನ್ಮಾನಿಸಿ ಗೌರವಿಸುವುದು. ಗೌಡ ಸಮುದಾಯದ ವಿವಿಧ ಜನಪದ ಕ್ರೀಡೆ ಮತ್ತು ಇತರ ಕ್ರೀಡೆಗಳನ್ನು ಆಯೋಜಿಸುವ ಮೂಲಕ ಎಲ್ಲ ಗೌಡ ಸಮುದಾಯದ ಮಹಿಳೆಯರನ್ನು ಒಗ್ಗೂಡಿಸುವುದು. ಗೌಡ ಸಮುದಾಯದ ಮುಂದಿನ ಪೀಳಿಗೆಯಾದ ಮಕ್ಕಳಲ್ಲಿ ಗೌಡ ಸಂಸ್ಕೃತಿ ಸಂಪ್ರದಾಯವನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಅರಿವು ಮೂಡಿಸುವುದು. ಹೀಗೆ ಇನ್ನೂ ಹಲವಾರು ಇದೆ. ನಾವು ಇಲ್ಲಿ ಕೆಲವೊಂದನ್ನು ಮಾತ್ರ ಇಲ್ಲಿ ನಾವು ಪ್ರೆಸ್ ಮೀಟಿಂಗ್ ಹಾಕೊಂಡಿದ್ದೇವೆ. ಈ ಒಂದು ನಮ್ಮ ಈ ಕೊಡಗು ಮತ್ತು ದಕ್ಷಿಣ ಕನ್ನಡ ಗೌಡ ಮಹಿಳಾ ಒಕ್ಕೂಟಕ್ಕೆ ನಮಗೆ.
ಸುಳ್ಯ ತಾಲೂಕಿನ ಮಹಿಳಾ ಒಕ್ಕೂಟದ ಅಧ್ಯಕ್ಷೆ ವಿನುತಾ ಪಾತಿಕಲ್ಲುಗೌಡ ಮಾತನಾಡಿ, ಕೊಡಗು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳು ಜಂಟಿಯಾಗಿ ಒಕ್ಕೂಟ ರಚಿಸಿದ್ದು, ಎರಡೂ ಜಿಲ್ಲೆಯಲ್ಲಿರುವ ಗೌಡ ಸಮುದಾಯದವರ ಒಗ್ಗೂಡುವಿಕೆ ಹಾಗೂ ಬಾಂಧವ್ಯ ವೃದ್ಧಿಗೆ ಇದು ಸಹಕಾರಿಯಾಗಿದೆ ಎಂದರು.
ಮತ್ತು ತರುಣ ಕಾರ್ಯನಿರ್ವಹಿಸ್ತಾ ಇದೆ, ಎಲ್ಲ ತಾಲೂಕುಗಳಲ್ಲಿ ಸಹ ಇದೆ. ಆದರೆ ಕೊಡಗು ಮತ್ತು ದಕ್ಷಿಣ ಕನ್ನಡ ಎರಡು ಜಂಟಿಯಾಗಿ ಈಗ ಪ್ರಪ್ರಥಮವಾಗಿ ನಾವು ಮಹಿಳಾ ಒಕ್ಕೂಟವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಅಧ್ಯಕ್ಷರು ಹೇಳಿದ ಹಾಗೆ ಅವ್ರು ನನಗೆ ಫೋನ್ ಮುಖಾಂತರ ಮಾತಾಡಿ, ರೇವತಿ ಅವರು ಮಾತಾಡಿ, ಹೀಗೀಗೆ ದಕ್ಷಿಣ ಕನ್ನಡದಲ್ಲಿ ದಕ್ಷಿಣ ಕನ್ನಡ ಮತ್ತು ಕೊಡಗನ್ನು ನಾವು ಮರ್ಜ್ ಮಾಡಿಕೊಂಡು ಮಹಿಳಾ ಒಕ್ಕೂಟವನ್ನು ಪ್ರಾರಂಭ ಮಾಡುವ ಅನ್ನುವಂಥ ಒಂದು ಅಭಿಪ್ರಾಯವನ್ನು ತಿಳಿಸಿದರು. ಅದಕ್ಕೆ ನಾವು ಸಹಮತಿಯನ್ನು ಕೊಟ್ಟೆವು. ಯಾಕೆಂತ ಹೇಳಿದ್ರೆ ಒಳ್ಳೆಯ ಒಂದು ವಿಚಾರ. ನಮ್ಮ ಸಮಾಜದ ಹೆಣ್ಣು ಮಕ್ಕಳು ನಮ್ಮ ಸಮಾಜದಲ್ಲಿರುವಂಥ ಕೆಲವೊಂದು ಆಚಾರ ವಿಚಾರಗಳನ್ನು ನಾವು ಎತ್ತಿ ಹಿಡಿಬೇಕು ಅಂತಿದ್ರೆ ಮಹಿಳಾ ಒಕ್ಕೂಟ ಅತ್ಯಂತ ಪ್ರಾಮುಖ್ಯತೆ. ಅದರಲ್ಲೂ ಎರಡು ಜಿಲ್ಲೆಯವರು ಸೇರಿ ಮಾಡುವುದಿದ್ರೆ, ಯಾಕೆಂತ ಹೇಳಿದ್ರೆ ನಾವು ದಕ್ಷಿಣ ಕನ್ನಡದಲ್ಲಿ ಸಪರೇಟ್ ಆಗಿ ಮಾಡ್ತಾ ಇದ್ದೇವೆ, ಕೊಡಗಿನಲ್ಲಿ ಸಪರೇಟ್ ಮಾಡ್ತಾ ಇದ್ದೇವೆ. ಎಲ್ಲ ಎರಡು ಜಿಲ್ಲೆಗಳಲ್ಲಿ ಸಹ ಮಹಿಳಾ ಒಕ್ಕೂಟಗಳು ಬೇರೆ ಬೇರೆಯಾಗಿ ಇದೆ. ಆದರೆ ಇದೆರಡು ಜಂಟಿಯಾಗಿ ಮಾಡಿದ್ರೆ ನಮಗೆ ನಮ್ಮ ಬಾಂಧವ್ಯ ಇನ್ನೂ ಉತ್ತಮವಾಗಿ ಬೆಳೀಲಿಕ್ಕೆ ಸಾಧ್ಯ. ಕೊಡಗು ಮತ್ತು ದಕ್ಷಿಣ ಕನ್ನಡದ ಬಾಂಧವ್ಯ ಇನ್ನೂ ಉತ್ತಮ ಆಗಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ಮಹಿಳೆಯರು ಕೂಡ ಪರಸ್ಪರ ಒಬ್ಬರಿಂದೊಬ್ಬರಿಗೆ ಅವರ ಬಾಂಧವ್ಯ ಕೂಡ ಬೆಳೀತದೆ. ಅಲ್ಲದೆ ನಮ್ಮ ಆಚಾರ ವಿಚಾರಗಳು, ಕೊಡಗಿನ ಆಚಾರ ವಿಚಾರಗಳು, ದಕ್ಷಿಣ ಕನ್ನಡದ ಆಚಾರ ವಿಚಾರಗಳಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಇರುವ ಸಾಧ್ಯತೆಗಳು ಉಂಟು. ಯಾಕೆಂತ ಹೇಳಿದ್ರೆ ಸುಮಾರು 5 ಕಿಲೋಮೀಟರ್ ದೂರ ಹೋದಾಗೆ ಭಾಷೆಗಳು ವ್ಯತ್ಯಾಸ ಆಗ್ತದೆ, ಪ್ರಾಂತಗಳು ಬದಲಾವಣೆ ಆದಾಗೆ ಭಾಷೆಗಳು ವ್ಯತ್ಯಾಸ ಆಗ್ತದೆ. ತುಳು ಮಾತಾಡುವವರಿದ್ದಾರೆ, ಅರೆಭಾಷೆ ಮಾತಾಡುವವರಿದ್ದಾರೆ, ಕನ್ನಡ ಮಾತಾಡುವವರಿದ್ದಾರೆ. ಆದರೆ ಅವರೆಲ್ಲ ಗೌಡಸೆ. ಯಾಕೆಂತ ಹೇಳಿದ್ರೆ ಅದು ಭಾಷೆಯನ್ನು ಹೊಂದಿಕೊಂಡು ಜಾತಿ ಅಲ್ಲ, ಜಾತಿ ಅನ್ನುವಂಥದ್ದು ಬೇರೆ, ಭಾಷೆ ಆಯಾ ಪ್ರಾಂತಕ್ಕೆ ಹೊಂದಿಕೊಂಡು ಇರುವಂಥದ್ದು. ಆದರೆ ಎಲ್ಲವೂ ಇರುವಂಥದ್ದು ನಾವು ಗೌಡ್ರುಗಳು ಅನ್ನುವಂಥದ್ದು. ಈ ನಿಟ್ಟಿನಲ್ಲಿ ಒಳ್ಳೆಯ ಉದ್ದೇಶದಿಂದ ಈ ಒಕ್ಕೂಟವನ್ನು ಪ್ರಾರಂಭ ಮಾಡಿದ್ದೇವೆ. ಅದೇ ರೀತಿ ನಮ್ಮ ಸಮಾಜದಲ್ಲಿರುವಂತಹ ಕಟ್ಟಕಡೆಯ ವ್ಯಕ್ತಿಗಳಿಗೆ ಸಹ, ಯಾಕೆಂದ್ರೆ ಅವರಿಗೆ ಒಂದು ಆರೋಗ್ಯ ಸಮಸ್ಯೆ ಬಂದಾಗ ಅಥವಾ ಏನಾದರೂ ಸಮಸ್ಯೆ ಬಂದಾಗ ಈ ಮಹಿಳಾ ಒಕ್ಕೂಟ ಎಲ್ಲ ರೀತಿಯಲ್ಲಿ ಸಹಾಯವನ್ನು ಮಾಡಲು ಮುಂದಿನ ದಿನಗಳಲ್ಲಿ ಕಾರ್ಯಯೋಜನೆಯನ್ನು ಹಮ್ಮಿಕೊಳ್ತಾ ಇದೆ. ಹಾಗಾಗಿ ಹಾಗೂ ಇನ್ನು ಬರೀ ಸ್ಪೋರ್ಟ್ಸ್ ಮಾತ್ರ ಅಲ್ಲ, ಈಗ ನಾವು ನಮ್ಮ ಸುಳ್ಯ ತಾಲೂಕಿನಲ್ಲಿ ನಾನೀಗ ಮಹಿಳಾ ಅಧ್ಯಕ್ಷೆಯಾಗಿ ಬಹಳಷ್ಟು ಕಾರ್ಯಕ್ರಮಗಳನ್ನು ಈಗಾಗಲೇ ಮಾಡ್ತಾ ಇದ್ದೇವೆ. ನಾವು ದೀಪಾವಳಿ ಸಂದರ್ಭದಲ್ಲಿ ಈ ಸಲ ಬಲೀಂದ್ರ ಅಲಂಕಾರ ಸ್ಪರ್ಧೆಯನ್ನು, ತಾಲೂಕು ಮಟ್ಟದ ಬಲೀಂದ್ರ ಅಲಂಕಾರ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದೇವೆ. ಯಾಕೆಂತ ಹೇಳಿದ್ರೆ ಬಲೀಂದ್ರ ಸ್ಪರ್ಧೆ ಅನ್ನುವಂಥದ್ದು, ಬಲೀಂದ್ರ ಮರ ಹಾಕುವಂಥದ್ದು ಈಗ ಗೌಡ ಸಮುದಾಯದಲ್ಲಿ ಮಾತ್ರ ಇರುವಂಥದ್ದು.
ಸುದ್ದಿಗೋಷ್ಠಿಯಲ್ಲಿ ಒಕ್ಕೂಟದ ಉಪಾಧ್ಯಕ್ಷೆ ಅಶ್ವಿನಿ ಕೃಷ್ಣಕಾಂತ್, ಗೌರವ ಕಾರ್ಯದರ್ಶಿ ಮಂದ್ರೀರ ಸುಗೀತಾ ಜಯಪ್ರಕಾಶ್, ಕೋಶಾಧಿಕಾರಿ ಚೊಕ್ಕಾಡಿ ಪ್ರೇಮಾ ರಾಘವಯ್ಯ ಹಾಜರಿದ್ದರು.